ಅಮೆರಿಕ ನಮ್ಮ ಬೆನ್ನಿಗೆ ಚೂರಿ ಹಾಕಿದ್ರೆ ಭಾರತ ಬಿಟ್ಬಿಡುತ್ತಾ? ಇವರು ಆಡಿದ ಆಟಗಳು, ನಾಟಕಗಳು ಒಂದಾ ಎರಡ? ಮಿತ್ರನಂತೆ ನಟಿಸಿ ಬೆನ್ನಿಗೆ ಚೂರಿ ಹಾಕಿತ್ತು ಅಮೆರಿಕ. ಈಗ ಬಾರಿಸೋದಕ್ಕೆ ಶುರು ಮಾಡಿದೆ ನೋಡಿ ಭಾರತ. ಸಾಧ್ಯವಾದ್ರೆ ತಡ್ಕೊಳ್ಳಿ ಟ್ರಂಪ್ ಮತ್ತು ಅಮೆರಿಕ. ಈ ವಿಚಾರ, ಈ ವಿಷಯ ಕೇಳಿದ್ರೆ ಹೆಮ್ಮೆಯಿಂದ ನೀವು ಖುಷಿ ಪಡ್ತೀರಾ. ಬೋಯಿಂಗ್ ಕಂಪನಿ ಅಮೆರಿಕದ್ದು ನಾಗರಿಕ ವಿಮಾನಗಳನ್ನ ತಯಾರು ಮಾಡುತ್ತೆ. ಟಾಟಾ ಗ್ರೂಪ್ ಅಮೆರಿಕದ ಈ ಬೋಯಿಂಗ್ ವಿಮಾನಯಾನ ಸಂಸ್ಥೆಯೊಂದಿಗೆ 290 ಹೊಸ ಬೋಯಿಂಗ್ ನಾಗರಿಕ ವಿಮಾನಗಳನ್ನ ಪರ್ಚೇಸ್ ಮಾಡೋದಕ್ಕೆ ಒಪ್ಪಂದ ಮಾಡ್ಕೊಂಡಿತ್ತು. ಈಗ ಆ ಒಪ್ಪಂದ ಕ್ಯಾನ್ಸಲ್ ಮಾಡಿದೆ. ಎಳ್ಳು ನೀರು ಬಿಟ್ಟಿದೆ ಟಾಟಾ ಕಂಪನಿ. ಅದಕ್ಕೆ ಕಾರಣ ಕೊಟ್ಟಿರೋದೇನ್ ಗೊತ್ತಾ? ಸೇಫ್ಟಿ, ಭದ್ರತೆ ಇಲ್ಲ, ಸುರಕ್ಷತೆ ಇಲ್ಲ, ಕ್ವಾಲಿಟಿ ಅಂತೂ ಮೊದಲೇ ಇಲ್ಲ. ಅಷ್ಟೇ ಅಲ್ಲ, ಜಿಯೋ ಪಾಲಿಟಿಕ್ಸ್, ದೊಡ್ಡಣ್ಣ ಸೂಪರ್ ಪವರ್ ಅಂತೇಳಿ ಭಾರತದ ಮೇಲೆ ಸವಾರಿ ಮಾಡೋದಕ್ಕೆ ಬಂದಿತ್ತಲ್ಲ ಅಮೆರಿಕ, ಟ್ಯಾರಿಫ್ ಸ್ಯಾಂಕ್ಷನ್ ಅಂತ, ಅದಕ್ಕೆ ಖಡಕ್ ಉತ್ತರ ಕೊಟ್ಟಿರೋದು ಭಾರತ. ನಿಮ್ಮ ಅವಶ್ಯಕತೆ ಇನ್ನು ನಮಗಿಲ್ಲ ಅಂತ ಮುಖಕ್ಕೆ ಒಡೆದಂತೆ ಹೇಳಿ ಆರ್ಡರ್ನ ಕ್ಯಾನ್ಸಲ್ ಮಾಡಾಕಿದೆ ಭಾರತ. 10ಲ್ಲ 20ಲ್ಲ, ಬರೋಬ್ಬರಿ 290 ಹೊಸ ಬೋಯಿಂಗ್ ವಿಮಾನಗಳಿಗೆ ಆರ್ಡರ್ ಕೊಟ್ಟಿದ್ದು, ಅದೆಲ್ಲ ಕ್ಯಾನ್ಸಲ್. ಈಗ ಅಹಮದಾಬಾದ್ ನಲ್ಲಿ ಆಯ್ತಲ್ಲ ದುರ್ಘಟನೆ, ಏರ್ ಇಂಡಿಯಾ ಕ್ರಾಶು, ಆ ವಿಮಾನ ಸಹ ಬೋಯಿಂಗ್ ಕಂಪನಿಗೆ ಸೇರಿದ್ದು. ದಶಕಗಳಿಂದ ಕ್ವಾಲಿಟಿ ಇಶ್ಯೂಸು, ಸೇಫ್ಟಿ ಇಶ್ಯೂಸು ಇದ್ದೇ ಇದೆ ಅಮೆರಿಕದ ಬೋಯಿಂಗ್ ಸಂಸ್ಥೆಯ ಮೇಲೆ. ಇತ್ತೀಚೆಗೆ ಹೆಂಗಾಗೋಗ್ಬಿಟ್ಟಿತ್ತಪ್ಪ ಅಂದ್ರೆ, ಏರ್ ಇಂಡಿಯಾದ ವಿಮಾನಗಳು, ಅದರಲ್ಲೂ ಬೋಯಿಂಗ್ ವಿಮಾನ ಅಂದ್ರೆ ಪ್ಯಾಸೆಂಜರ್ಗಳು ಹತ್ತಾನೆ ಇರ್ಲಿಲ್ಲ. ಇನ್ನ 290 ಹೊಸ ಬೋಯಿಂಗ್ ವಿಮಾನಗಳನ್ನೇನಾದ್ರೂ ಏರ್ ಇಂಡಿಯಾ ಪರ್ಚೇಸ್ ಮಾಡಿದ್ರೆ ಟಾಟಾದ ಏರ್ ಇಂಡಿಯಾನ ಜನ ಬಾಯ್ಕಾಟ್ ಮಾಡ್ಬಿಡ್ತಾ ಇದ್ರೇನೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಖರ್ಚು ಮಾಡಿ ಪ್ಲೇನ್ ಗಳನ್ನ ಖರೀದಿ ಮಾಡ್ತೇವೆ, ಅದರಲ್ಲಿ ಇರಬೇಕಾದ ಸೇಫ್ಟಿನೇ ಇಲ್ಲ, ಇರಬೇಕಾದ ಕ್ವಾಲಿಟಿನೇ ಇಲ್ಲ ಅಂದ್ರೆ, ಭಾರತದಿಂದ ಈ ಡೀಲ್ ಕ್ಯಾನ್ಸಲ್ ಆಗಿರೋದ್ರಿಂದ ಅಮೆರಿಕಕ್ಕೆ ಆಗ್ತಾ ಇರೋ ಲಾಸು 4600 ಕೋಟಿ ಡಾಲರ್. ಈ ಬೋಯಿಂಗ್ ವಿಮಾನಗಳನ್ನ ತಯಾರು ಮಾಡ್ತಕ್ಕಂತಹ ಉದ್ಯೋಗಿಗಳು ಸಮರ್ಥರೇ ಅಲ್ವಂತೆ ನೋಡಿ. ಅವರಿಗೆ ಬೇಕಾದ ಟ್ರೈನಿಂಗೇ ಇರೋದಿಲ್ಲ. ಸಹಜವಾಗಿ ಹೀಗಿದ್ಮೇಲೆ ಸೇಫ್ಟಿ ಇಶ್ಯೂ ಬಂದೇ ಬರುತ್ತೆ, ಕ್ವಾಲಿಟಿ ಇಶ್ಯೂ ಬಂದೇ ಬರುತ್ತೆ. ಈ 290 ಹೊಸ ಬೋಯಿಂಗ್ ವಿಮಾನಗಳ ಆರ್ಡರ್ನ ಭಾರತದ ಟಾಟಾ ಕಂಪನಿ ಕೊಟ್ಟಿದ್ದು ಟ್ರಂಪ್ರು ಅಧಿಕಾರಕ್ಕೂ ಬರೋಕ್ಕೂ ಮುಂಚೆ, ಅಂದ್ರೆ ಆಗ ಜೋ ಬಿಡನ್ ಆಳ್ವಿಕೆ ಇತ್ತು. ಒಟ್ಟು 290 ಹೊಸ ಬೋಯಿಂಗ್ ವಿಮಾನಗಳಿಗೆ 46 ಬಿಲಿಯನ್ ಡಾಲರ್ ಮೊತ್ತದ ದೊಡ್ಡ ಕಾಂಟ್ರಾಕ್ಟ್ ಕೊಟ್ಟಿತ್ತು ಭಾರತದ ಟಾಟಾ ಸಂಸ್ಥೆ ಬೋಯಿಂಗಿಗೆ. ಇದು ಒಂದೇ ಅಮೆರಿಕದಲ್ಲಿ 10 ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತಾ ಇತ್ತಂತೆ. 10 ಲಕ್ಷ ಉದ್ಯೋಗನೇ ಇಲ್ಲ ಅಂದ್ರೆ ಈಗ ಯೋಚನೆ ಮಾಡಿ, ಟ್ರಂಪ್ಗೆ ಅಲ್ಲಿಯ ಜನರೇ ಅಟ್ಟಾಡಿಸಿಕೊಂಡು ಒದ್ದು ಬಿಡ್ತಾರೆ. ಟ್ರಂಪ್ ಅಧಿಕಾರಕ್ಕೆ ಬಂದಿದ್ದಾದ್ರೂ ಹೇಗೆ? ಉದ್ಯೋಗ ಸೃಷ್ಟಿ ಮಾಡ್ತೇನೆ, ಹೆಚ್ಚು ಹೆಚ್ಚು ಹೊಸ ಉದ್ಯೋಗಗಳು ಸಿಗುತ್ತೆ ಅಂತ ಭರವಸೆ ಕೊಟ್ಟು ಅಧಿಕಾರಕ್ಕೆ ಬಂದು 7-8 ತಿಂಗಳಾಯ್ತು. ಜನ ಲೆಕ್ಕ ಕೇಳ್ತಾ ಇದ್ದಾರೆ. ಈಗ ಭಾರತದ ಬೋಯಿಂಗ್ ಒಪ್ಪಂದ ಕ್ಯಾನ್ಸಲ್ ಆಗಿರೋದ್ರಿಂದ ಈಗ 10 ಲಕ್ಷ ಉದ್ಯೋಗಗಳಿಗೆ ಕತ್ರಿ. ಈಗ ಹಾಕ್ಲಿ ಟ್ರಂಪ್ ಟ್ಯಾರಿಫ್ ಸ್ಯಾಂಕ್ಷನ್ ಅಂತ ಭಾರತಕ್ಕೆ. ಇರೋದೇ ಗಾಜಿನ ಮನೆ, ಪಕ್ಕದ ಮನೆಗೆ ಕಲ್ಲೊಡೆಯೋದು. ಎಲ್ಲರನ್ನು ಬಗ್ಗಿಸ್ತೇನೆ, ನಾನು ದೊಡ್ಡಣ್ಣ, ಸೂಪರ್ ಪವರ್ ಅನ್ನುವ ದೌಲತ್ತಲ್ಲಿತ್ತು ಅಮೆರಿಕ.
ಈಗ ಒಂದೊಂದೇ ಹೊಡೆತ ಕೊಡೋದಕ್ಕೆ ಶುರು ಮಾಡಿದ ಭಾರತ. ಭಾರತ ಈ 290 ಬೋಯಿಂಗ್ ವಿಮಾನಗಳನ್ನ ಕ್ಯಾನ್ಸಲ್ ಮಾಡೋದಕ್ಕೆ ಕಾರಣನೇ ನಮಗೆ ಅಮೆರಿಕದವರು ಕೊಡ್ತಾ ಇದ್ದಂತಹ H-1B ವೀಸಾಗೆ ಇನ್ನಿಲ್ಲದ ರಿಸ್ಟ್ರಿಕ್ಷನ್ ಹಾಕಿದ್ದು. ಅಷ್ಟೇ ಅಲ್ಲ, ಅಲ್ಲಿನ ದೊಡ್ಡ ದೊಡ್ಡ ಅಮೆರಿಕನ್ ಕಂಪನಿಗಳಾದ ಅಮೆಜಾನು, ಮೈಕ್ರೋಸಾಫ್ಟ್, ಮೆಗಾ, ಗೂಗಲ್ ನಂತಹ ಕಂಪನಿಗಳಲ್ಲಿ ಕೀ ಪೊಸಿಷನ್ ನಲ್ಲಿ ಇರೋರೇ ಭಾರತೀಯರು. ಈಗ H-1B ವೀಸಾಗೆ ರಿಸ್ಟ್ರಿಕ್ಷನ್ ಹಾಕಿರೋದ್ರಿಂದ, ಫೀನ 1 ಲಕ್ಷ ಡಾಲರ್ಗೆ ಹೆಚ್ಚು ಮಾಡಿರೋದ್ರಿಂದ ಸಹಜವಾಗಿ ಭಾರತೀಯರ ಎಂಟ್ರಿಗೆ ಇಂಡೈರೆಕ್ಟ್ ಆಗಿ ನಿರ್ಬಂಧ ಹಾಕಿದಂತೆ ಇದು. ಅಮೆರಿಕದ ದೈತ್ಯ ಟೆಕ್ ಕಂಪನಿಗಳು ನಾ ಮುಂದು ತಾ ಮುಂದು ಅಂತ ಟ್ರಂಪ್ ಮೇಲೆ ಮುಗಿಬೀಳ್ತಾ ಇದ್ದಾವೆ. ನೀವು ಈ ರೀತಿ ಅದರಲ್ಲೂ ಭಾರತೀಯರಿಗೆ ಅಮೆರಿಕದಲ್ಲಿ ಉದ್ಯೋಗಕ್ಕೆ ಬರೋದಕ್ಕೆ ರಿಸ್ಟ್ರಿಕ್ಷನ್ ಮಾಡಿದ್ರೆ ನಾವು ಇಲ್ಲಿರೋದಕ್ಕೆ ಸಾಧ್ಯ ಇಲ್ಲ, ಅಮೆರಿಕ ಬಿಟ್ಟು ಬೇರೆ ಕಡೆ ಬ್ರಾಂಚಸ್ ಓಪನ್ ಮಾಡ್ಬೇಕಾಗತ್ತೆ, ಅಮೆರಿಕದಿಂದಲೇ ನಾವೆಲ್ಲ ಕಾಲ್ ಕೀಳ್ಬೇಕಾಗತ್ತೆ ಅಂತ ದೈತ್ಯ ಅಮೆರಿಕನ್ ಕಂಪನಿಗಳು ಟ್ರಂಪ್ಗೆ ವಾರ್ನಿಂಗ್ ಕೊಡ್ತಾ ಇದಾವೆ ಈಗ. ಈಗ ಅದೇ ಟ್ರಂಪ್ ಉಲ್ಟಾ ಹೊಡಿತಾ ಇದ್ದಾರೆ. ಮೊದಲೇನ್ ಹೇಳ್ತಾ ಇದ್ರು? ಪ್ರತಿ ವರ್ಷ 1 ಲಕ್ಷ ಡಾಲರ್
ಶುಲ್ಕ ಪಾವತಿ ಮಾಡಬೇಕು H-1B ವೀಸಾನ ವಿಸ್ತರಣೆ ಮಾಡಬೇಕಾದ್ರೆ.
ಈಗ ಯೂಟರ್ನ್ ತೆಗೆದುಕೊಂಡು ಒನ್ ಟೈಮ್ ಸೆಟಲ್ಮೆಂಟ್ ಇದು, 1 ಲಕ್ಷ ಒಮ್ಮೆ ಪಾವತಿ ಮಾಡಿದ್ರೆ ಮುಗೀತು, ಪ್ರತಿ ವರ್ಷ ಪಾವತಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ಯೂಟರ್ನ್ ಹೊಡೆದಿದೆ ಅಮೆರಿಕದ ಸರ್ಕಾರ. ಇದೆಲ್ಲ ಹೇಗೆ ಸಾಧ್ಯ ಆಯ್ತು ಅಂತ ಮಾಡಿದೀರಾ? ಭಾರತದ ಪ್ರೆಜರ್ ಟ್ಯಾಕ್ಟಿಕ್ಸ್. 290 ಬೋಯಿಂಗ್ ವಿಮಾನಗಳನ್ನ ಕ್ಯಾನ್ಸಲ್ ಮಾಡಿದ್ದು. ಮೂಗಿಡಿದ್ರೆ ಬಾಯಿ ಬಿಡಲೇಬೇಕು. ನೀವೇ ನೋಡಿ, ಇವ್ರು ಹೇಳೋದು ಟ್ರೇಡ್ ಡೆಫಿಸಿಟ್ ಇದೆ, ನಾವು ನಿಮ್ಮಿಂದ ಪರ್ಚೇಸ್ ಮಾಡೋದು ಜಾಸ್ತಿ, ನೀವು ನಮ್ಮಿಂದ ಪರ್ಚೇಸ್ ಮಾಡೋದಕ್ಕಿಂತ. ನಮ್ಮ ಮತ್ತು ಭಾರತದ ವ್ಯಾಪಾರ ಸಂಬಂಧದಲ್ಲಿ ಭಾರತಕ್ಕೆ ಫಾಯ್ದಾ ಜಾಸ್ತಿ ಇದೆ ಅಂತಾರೆ ಅಮೆರಿಕದವರು. ಇವರ ಫೇಸ್ಬುಕ್, ಮೆಟಾ, ಗೂಗಲ್, ಅಮೆಜಾನ್ ನಂತಹ ಸರ್ವಿಸ್ ಕಂಪನಿಗಳು ಭಾರತದಿಂದ ಪ್ರತಿ ವರ್ಷ ಬಿಲಿಯನ್ ಡಾಲರ್ ಗಟ್ಲೆ ವಸೂಲಿ ಮಾಡಿಕೊಂಡು ತಮ್ಮ ದೇಶ ಅಮೆರಿಕಕ್ಕೆ ಹೋಯ್ತಾರಲ್ಲ, ಅದು ಲೂಟಿ ಅಲ್ವಾ? ಅದನ್ಯಾಕೆ ಟ್ರೇಡ್ ಡೆಫಿಸಿಟ್ ಗೆ ಆಡ್ ಮಾಡಲ್ಲ? ಇಲ್ಲಿ ಸಂಪಾದನೆ ಮಾಡಿ ಇಲ್ಲಿ ಲಾಭ ಮಾಡ್ಕೊಂಡು ಅಮೆರಿಕಕ್ಕೆ ಹೋಗ್ತವೆ ಆ ಕಂಪನಿಗಳು. ಭಾರತಕ್ಕೆ ಯಾಕೆ ಟ್ಯಾಕ್ಸ್ ಕಟ್ಟಲ್ಲ? ಇದ್ರ ಮೇಲೆ ಕಣ್ಣಾಕಿ ಭಾರತ ಈಗ ಡಿಜಿಟಲ್ ಟ್ಯಾಕ್ಸ್ ಜಡಿಯೋದಕ್ಕೂ ಮುಂದಾಗಿದೆ. ಇನ್ನು ಮುಂದೆ ಅಮೆರಿಕದ ಕಂಪನಿಗಳು ಭಾರತದಲ್ಲಿ ಸಂಪಾದನೆ ಮಾಡಿದ್ದರ 6ರಿಂದ 7% ಟ್ಯಾಕ್ಸ್ ಕೊಡ್ಲೇಬೇಕು. ನಮ್ಮ ಮೈನ್ ಬ್ರಾಂಚಸ್ ಇಲ್ಲಿಲ್ಲ, ಅಮೆರಿಕದಲ್ಲಿರೋದು, ಯುರೋಪ್ ನಲ್ಲಿರೋದು, ಜಪಾನ್ ನಲ್ಲಿರೋದು ಅಂತ ನಾಟಕ ಮಾಡಿ ಕುಂಟು ನೆಪ ಹೇಳುವಂತೇನೆ ಇಲ್ಲ. ಇಲ್ಲಿ ಸಂಪಾದನೆ ಮಾಡ್ತೀರಾ, ಇಲ್ಲಿ ಲಾಭ ಮಾಡ್ತೀರಾ ಅಂದ್ರೆ ಇಲ್ಲಿಯ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಲೇಬೇಕು. ಈ ರೀತಿಯ ಬ್ಯಾಕ್ ಟು ಬ್ಯಾಕ್ ಹೊಡೆತ ಕೊಡ್ತಾ ಇದೆ ಅಮೆರಿಕಕ್ಕೆ ಭಾರತ. ಭಾರತಕ್ಕೂ ಇದರಿಂದ ಸಾಕಷ್ಟು ಲಾಸ್ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ನಮ್ದು ರಿಪೇರೇಬಲ್, ನಾವು ಬೇರೆ ಕಡೆಯಿಂದ ಅದನ್ನ ತುಂಬಿಕೊಳ್ಬಹುದು. ಆದರೆ ಅಮೆರಿಕಕ್ಕಾಗೋ ಲಾಸ್ ಇದೆಯಲ್ಲ, ಅವರು ಕನಸಲ್ಲೂ ಅದನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ನೀವೇ ಯೋಚನೆ ಮಾಡಿ, ಗೂಗಲ್, ಮೆಟಾ, ಮೈಕ್ರೋಸಾಫ್ಟ್ ನಂತಹ ದೈತ್ಯ ಅಮೆರಿಕದ ಕಂಪನಿಗಳು ಅಮೆರಿಕ ಬಿಟ್ಟು ಹೊರಗೆ ಬಂದ್ರು ಅಂದ್ರೆ ಅಲ್ಲಿ ಅವ್ರು ಎಷ್ಟು ಉದ್ಯೋಗ ಕಳ್ಕೋಬಹುದು, ಅದರಿಂದ ಎಷ್ಟು ಲಾಸ್ ಆಗ್ಬೋದು ಯೋಚನೆ ಮಾಡಿ. ಈಗ ಮಂಡಿಯೂರಿ ಶರಣಾಗಿದೆ ಅಮೆರಿಕ ಭಾರತಕ್ಕೆ. ನಮ್ಮ F-35 ನ ನೀವು ಪರ್ಚೇಸ್ ಮಾಡಿದ್ರೆ ಅದರ ಸೋರ್ಸ್ ಕೋಡ್ ಸಹ ಕೊಡೋದಕ್ಕೂ ರೆಡಿ ಅನ್ನುವಷ್ಟರ ಮಟ್ಟಿಗೆ ಶರಣಾಗಿದೆ ಅಮೆರಿಕ ಭಾರತಕ್ಕೆ. ಅಮೆರಿಕದ ಜನ ಟ್ರಂಪ್ ರನ್ನ ಪಲ್ಟೂರಾಮ್ ಅಂತ ಇದ್ದಾರೆ. ನಿನ್ನೆ ಒಂದು ಆದೇಶ ಕೊಡೋದು, ಇವತ್ತು ಬಂದು ಆ ಆದೇಶನ ವಾಪಸ್ ತೆಗೆದುಕೊಳ್ಳೋದು.
24 ಗಂಟೆ, 48 ಗಂಟೆ ಅಷ್ಟೇ ವ್ಯಾಲಿಡಿಟಿ ಈ ವ್ಯಕ್ತಿ ತೆಗೆದುಕೊಳ್ಳೋ ನಿರ್ಧಾರಗಳಿಗೆ. ಇವತ್ತು ಹೇಳಿದ್ದು ನಾಳೆ ಲಾಗು ಆಗಲ್ಲ, ನಾಳೆ ಹೇಳಿದ್ದು ನಾಡಿದ್ ಲಾಗು ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಇಂಥವ್ರು ಅಮೆರಿಕನ ಆಳ್ತಾ ಇರೋದು. ಫಸ್ಟ್ 25% ಟ್ಯಾರಿಫ್ ಹಾಕಿದ್ರು, ಜಪ್ಪಯ್ಯ ಅನ್ಲಿಲ್ಲ ಭಾರತ. ಅದನ್ನ 50% ಗೆ ಇನ್ಕ್ರೀಸ್ ಮಾಡಿದ್ರು, ಆಗ್ಲೂ ಜಗ್ಲಿಲ್ಲ. ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ಕಂಟಿನ್ಯೂ ಮಾಡಿದ್ರೆ ಪೆನಲ್ಟಿ ಹಾಕಲಾಗುವುದು ಅಂದ್ರು, ಆಗ್ಲೂ ಜಪ್ಪಯ್ಯ ಅನ್ಲಿಲ್ಲ. ಏನ್ರಿ ಸಾಧನೆ ಮಾಡಿದ್ರೆ ನೀವು ಭಾರತಕ್ಕೆ ಟ್ಯಾರಿಫ್ ಹಾಕಿ ಅಂತ ಅಮೆರಿಕದ ಜನರೇ ಟ್ರಂಪ್ ರ ಮಕ್ಕೆ ಉಗಿತಾ ಇದ್ದಾರೆ. ಇದರಿಂದ ಟ್ರಂಪ್ ರ ಅಪ್ರೂವಲ್ ರೇಟಿಂಗು ದಿನದಿಂದ ದಿನಕ್ಕೆ ಕುಸಿತಾ ಇದೆ. ಅದರಲ್ಲೂ H-1B visa ಸಂಬಂಧ ಪರ್ಟಿಕ್ಯುಲರ್ ಆಗಿ ಭಾರತದ ಬಗ್ಗೆ ಯೂ ಟರ್ನ್ ತೆಗೆದುಕೊಂಡಿರೋದು ಟ್ರಂಪ್. ಅಮೆರಿಕಕ್ಕಿಂತ ದೊಡ್ಡ ರೇಸಿಸಂ ಮಾಡೋ ದೇಶ, ವರ್ಣಭೇದ ನೀತಿ ಅನುಸರಿಸೋ ದೇಶ ಮತ್ತು ಅದರ ಅಧ್ಯಕ್ಷರು ಮತ್ತೊಬ್ರು ಇರಲಿಕ್ಕೆ ಸಾಧ್ಯನೇ ಇಲ್ಲ. ಯೂ ಟರ್ನ್ ಮೇಲೆ ಯೂ ಟರ್ನ್. ಇಲ್ಲಿಂದೇನು ಡಾಕ್ಟರ್ಸ್ ಹೋಗ್ತಾರೆ ಅಮೆರಿಕದಲ್ಲಿ ಸೇವೆ ಮಾಡೋದಿಕ್ಕೆ, ಅವರಿಗೆ ಈ $1 ಲಕ್ಷ H-1B ವೀಸಾದ ಶುಲ್ಕ ಅಪ್ಲೈ ಆಗಲ್ಲ ಅಂತ ಟ್ರಂಪ್ ಸರ್ಕಾರ ಯೂ ಟರ್ನ್ ತೆಗೆದುಕೊಂಡಿದೆ. ಹಂಗಾದ್ರೆ ದುಡುಕಿನ ನಿರ್ಧಾರ ಯಾಕೆ ತೆಗೆದುಕೊಂಡಿದ್ದು? ಅದನ್ನ ರಿವರ್ಸ್ ಮಾಡ್ತಾ ಇರೋದು ಯಾಕೆ? ಒತ್ತಡಕ್ಕೆ ಬಿದ್ದು ತೆಗೆದುಕೊಂಡಿದ್ದ? ಸ್ನೇಹಿತರೆ, ಅಮೆರಿಕನ್ನರು ಡಾಕ್ಟರ್ ಕೋರ್ಸ್ ಕಂಪ್ಲೀಟೇ ಮಾಡಲ್ಲ, ಅರ್ಧಕ್ಕೆ ಡ್ರಾಪ್ ಔಟ್ ಆಗೋದು ಜಾಸ್ತಿ. ಅದೇ ಭಾರತೀಯರ ಸಂಬಂಧ ಹಂಗಿಲ್ಲ. ವೈದ್ಯಕೀಯ ವೃತ್ತಿಯಲ್ಲಿ ಪರಿಣಿತರು ಭಾರತೀಯರು. ಈಗ ಪರಿಸ್ಥಿತಿ ಹೆಂಗಿದೆಯಪ್ಪ ಅಂದ್ರೆ, ಭಾರತೀಯ ವೈದ್ಯರಿಲ್ಲದ ಹಾಸ್ಪಿಟ್ಲ್ಗಳೇ ಇಲ್ಲ ಅಮೆರಿಕದಲ್ಲಿ. ಇದು ಟ್ರಂಪ್ಗೆ ತಲೆನೋವಾಗಿರೋದು. ಹಾಗಾಗಿ H-1B visa ಸಂಬಂಧ ಭಾರತದಿಂದ ಹೋಗ್ತಕ್ಕಂತ ವೈದ್ಯರಿಗೆ $1 ಲಕ್ಷ ಶುಲ್ಕ ಅಪ್ಲೈ ಆಗಲ್ಲ ಅಂತ ಎಕ್ಸ್ಕ್ಯೂಸ್ ಕೊಟ್ಟಿದ್ದಾರೆ ನೋಡಿ. ಭಾರತದವರು ಶಾಂತಿ ಪ್ರಿಯರು, ಎಲ್ಲರ ಜೊತೆಗೆ ಈಸಿಯಾಗಿ ಮಿಂಗಲ್ ಆಗ್ತಾರೆ, ಯಾವುದೇ ದಂಗೆ ವಿದ್ರೋಹದಂತ ಚಟುವಟಿಕೆಗಳಲ್ಲಿ ಭಾಗವಹಿಸಲ್ಲ. ಇಂಥವ್ರಿಗಲ್ದೆ ಇನ್ಯಾರಿಗೆ H-1B visa ಕೊಡೋದಕ್ಕೆ ಸಾಧ್ಯ? ಈ ಎಲ್ಲ ವಿಚಾರಗಳನ್ನ ಅಲ್ಲಿಯ ಪೊಲಿಟಿಕಲ್ ಪಂಡಿತರು ಟ್ರಂಪ್ಗೆ ತಿದ್ದಿ ಬುದ್ಧಿ ಹೇಳೋ ಕೆಲಸ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಭಾರತದ ವಿಚಾರದಲ್ಲಿ ಸಾಫ್ಟ್ ಆಗ್ಲೇಬೇಕು ಅಮೆರಿಕ ಅಂತ. ಈಗ ಡಾಕ್ಟರ್ಸ್ ಇಂದ ಶುರುವಾಗಿದೆ, ನಾಳೆ IT ಪ್ರೊಫೆಷನಲ್ಸ್ಗೂ ಹೇಳ್ತಾರೆ, ಭಾರತದಿಂದ ಬಂದವರು ಯಾವುದೇ ಫೀಸ್ ಕೊಡಬೇಕಾಗಿಲ್ಲ. ಅದಾದ್ಮೇಲೆ ಭಾರತದಿಂದ ಹೋಗ್ತಕ್ಕಂತಹ ಮ್ಯಾನೇಜ್ಮೆಂಟ್ ರಿಲೇಟೆಡ್ ಉದ್ಯೋಗಿಗಳಿಗೂ ಹೇಳ್ತಾರೆ, ನೀವು ಸಹ ಯಾವುದೇ ಫೀಸ್ ಕೊಡೋ ಅಗತ್ಯ ಇಲ್ಲ, ನಿಮಗೆಲ್ಲ ಫ್ರೀ H-1B visa ಅಂತ ಯೂ ಟರ್ನ್ ತೆಗೆದುಕೊಂಡೇ ತೆಗೆದುಕೊಳ್ತಾರೆ Trump. Just wait and watch. ಹಿಂಗಿದೆ ನೋಡಿ ಇವರ ಪರಿಸ್ಥಿತಿ. ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.